ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಜೊತೆಯಲ್ಲಿ ಸುದ್ದಿ ಮಾಧ್ಯಮದ ಅಂಗನೂ ಕೂಡ ನಾಲ್ಕನೇ ಅಂಗ ಸಮಾನಾಗಿ ಕೆಲಸ ಮಾಡಿದಾಗ ಮಾತ್ರ ಪ್ರಜಾತಂತ್ರ ವ್ಯವಸ್ಥೆ ಯಶಸ್ವಿಯಾಗಿ ಮುನ್ನಡೆಯಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥ ದೃಷ್ಟಿ. ಅದೇ ರೀತಿಯಲ್ಲಿ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಈ ಮಾಧ್ಯಮಗಳ ಸಂಖ್ಯೆ, ಸುದ್ದಿ ಮಾಧ್ಯಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂಥದ್ದು, ದೃಶ್ಯ ಮಾಧ್ಯಮಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗುವಂಥದ್ದನ್ನು ನಾವು ನೋಡಿದಾಗ ಅತಿ ಶೀಘ್ರ ಸಿಂಧನೂರು ಬೆಳವಣಿಗೆ ಜಿಲ್ಲಾ ಮಟ್ಟದ ಬೆಳವಣಿಗೆಗೆ ಸಾಗುವಂಥ ದಿಕ್ಕಿನತ್ತ ಸಾಗ್ತಾ ಇದೆ ಅಂತಕ್ಕಂಥದ್ದು ಅನ್ನಿಸ್ತದೆ. ನನಗೆ ಇವತ್ತು Sindhanur suddi ಅನ್ನುವಂಥ ಒಂದು ನ್ಯೂಸ್ ಚಾನಲ್ ಪ್ರಾರಂಭ ಆಗಿರ್ತಕ್ಕಂಥದ್ದು, ಅದಕ್ಕೆ ನಾನು ಹಾರ್ದಿಕವಾದ ಶುಭಾಶಯಗಳನ್ನು ಮೊದಲಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಸುದ್ದಿ ಮಾಧ್ಯಮ, ಯಾವುದೇ ಒಂದು ನ್ಯೂಸ್ ಏಜೆನ್ಸಿ ಸಮಾಜದ ಪರವಾಗಿ, ಪ್ರಜಾತಂತ್ರ ವ್ಯವಸ್ಥೆಯ ಪರವಾಗಿ ಉತ್ತಮವಾಗಿ ಕೆಲಸ ಮಾಡಿದಾಗ ಅದು ಯಶಸ್ವಿಯಾಗಿ ಬೆಳೀಲಿಕ್ಕೆ ಸಾಧ್ಯತೆ ಆಗ್ತದೆ. ಅದೇ ರೀತಿಯಲ್ಲಿ ಕೂಡ Sindhanur suddi ಅನ್ನುವಂಥ ಒಂದು ಮಾಧ್ಯಮ, ಒಂದು ಚಾನಲು ಉತ್ತಮವಾಗಿ ಬೆಳೀಲಿ, ಜನರಿಗೆ ಪ್ರೀತಿಯನ್ನು ಗಳಿಸುವ, ಮೆಚ್ಚುಗೆಯನ್ನು ಗಳಿಸುವ ದಿಕ್ಕಿನತ್ತ ಕೆಲಸ ಮಾಡಲಿ, ಪ್ರಜಾತಂತ್ರ ವ್ಯವಸ್ಥೆಯ ಪರವಾಗಿ ಕೆಲಸ ಮಾಡಲಿ ಅಂತೇಳಿ ನಾನು ಶುಭವಾಗಲಿ ಅಂತ.